ಆ ಕುಟುಂಬದವರೆಲ್ಲ ರಂಜಾನ್ ಹಬ್ಬದ ಸಂಭ್ರಮದಲ್ಲಿದ್ರು. ಆದ್ರೆ ಅವನೊಬ್ಬ ಮಾತ್ರ ತನ್ನ ನಾಲ್ವರು ಸ್ನೇಹಿತರ ಜೊತೆಗೆ ಹೋಗಿ ಕಂಠ ಪೂರ್ತಿ ಕುಡಿದು ಬಾರ್ ಮುಂದೆಯೇ ಗಲಾಟೆ ಮಾಡ್ಕೊಳ್ತಿದ್ದ. ಆದ್ರೆ ಅಲ್ಲಿದ್ದ ಸ್ನೇಹಿತರ ನಡುವೆ ಏನಾಯ್ತೋ ಏನೋ ಗೊತ್ತಿಲ್ಲ, ಗಲಾಟೆ ಮಾಡಿಕೊಂಡು ಅಲ್ಲೊಬ್ಬ ಸ್ನೇಹಿತನನ್ನೇ ಇರಿದು ಕೊಂದಿದ್ದಾರೆ. ರಂಜಾನ್ ಹಬ್ಬದ ಸಂಭ್ರಮದಲ್ಲಿರಬೇಕಾಗಿದ್ದ ಕುಟುಂಬದಲ್ಲಿ ಸೂತಕ, ಪತಿಯನ್ನ ಕಳೆದುಕೊಂಡ ಪತ್ನಿಯ ರೋದನೆ, ಇನ್ನೊಂದೆಡೆ ಬಾರೆದುರು ಕುಡಿದು ಗಲಾಟೆ ಮಾಡಿಕೊಂಡು ಕೊಲೆ ಮಾಡುತ್ತಿರುವ ಸಿಸಿಟಿವಿ ದೃಶ್ಯಗಳು. ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಕೋಲಾರ ಜಿಲ್ಲೆ ಮುಳಬಾಗಿಲು ನಗರದ ಹೊರವಲಯದಲ್ಲಿ. ಹೌದು, ನಿನ್ನೆ ಅಂದ್ರೆ ರಂಜಾನ್ ಹಬ್ಬದ ಮುನ್ನ ದಿನ ಎಲ್ಲೆಡೆ ರಂಜಾನ್ ಹಬ್ಬದ ತಯಾರಿ ಜೋರಾಗತ್ತು. ಒಂದು ತಿಂಗಳು ಉಪವಾಸ ಪ್ರಾರ್ಥನೆ ಮಾಡಿ ನಾಳಿನ ಹಬ್ಬಕ್ಕೆ ಬೇಕಾದ ಸಿದ್ಧತೆಯಲ್ಲಿದ್ರು. ಆದ್ರೆ ಮುಳಬಾಗಿಲು ನಗರದ ಹೈದರಿ ನಗರ ನಿವಾಸಿ ಮತೀನ್ ಎಂಬಾತ ತನ್ನ ನಾಲ್ವರು ಗೆಳೆಯರಾದ ಮೊಯಿನ್, ಬಾಬಾ ಮತ್ತು ಜಿಲಾನ್ ಎಂಬುವರೊಂದಿಗೆ ಗಂಗಭೈರವೇಶ್ವರ ಬಾರೆದುರು ಕುಡಿಯಲು ಹೋಗಿದ್ರು. ಈ ವೇಳೆ ಎಲ್ಲರೂ ಬಾರ್ನಲ್ಲಿ ಚೆನ್ನಾಗಿ ಕುಡಿದು ನಂತರ ಅಲ್ಲೇ ಬಾರ್ ಎದುರಲ್ಲಿ ಮೊಯಿನ್ ಹಾಗೂ ಮತೀನ್ ಇಬ್ಬರ ನಡುವೆ ಜಗಳ ಶುರುವಾಗಿದೆ. ಈ ವೇಳೆ ಅವರ ಜೊತೆಗಿದ್ದ ಬಾಬಾ ಮತ್ತು ಜಿಲಾನ್ ನೋಡುತ್ತಾ ಕುಳಿತಿದ್ದಾರೆ. ನಂತರ ಇವರು ಕೂಡ ಹೋಗಿ ಜಗಳದಲ್ಲಿ ಸೇರಿಕೊಳ್ತಾರೆ. ಇದ್ದಕ್ಕಿದ್ದಂತೆ ಮೊಯಿನ್ ತನ್ನ ಕೈನಲ್ಲಿದ್ದ ಒಂದು ಕಂಬಿಯಿಂದ ಮತೀನ್ಗೆ ನಾಲ್ಕೈದು ಬಾರಿ ಇರಿದು ಕೊಂದು ಅಲ್ಲಿಂದ ಎಲ್ಲರೂ ಪರಾರಿಯಾಗ್ತಾರೆ. ಕೊಲೆ ಮಾಡುವ ಹಾಗೂ ಗಲಾಟೆ ಮಾಡುವ ದೃಶ್ಯಗಳು ಬಾರ್ನಲ್ಲಿ ಅಳವಡಿಸಿದ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಸದ್ಯ ಮೃತರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಅಲ್ಲದೆ ಕುಟುಂಬಸ್ಥರು ನ್ಯಾಯಕ್ಕಾಗಿ ಆಗ್ರಹಿಸಿದ್ದಾರೆ.
ಕೂತ್ಕೊಂಡು ಆ ಬೈಪಾಸ್ನಲ್ಲಿ ತೊಗೊಂಡೋಗಿ ಐದು ಸಾರಿ ಪೊಡ್ಸಿ ಬಂದಿದ್ದೀನಿ ನಾನು ಚಾಕು ಕತ್ತಿನಲ್ಲಿ ಅಂತ ಇಲ್ಲಿ ಬಂದು ಹೇಳ್ದೆ. ಆ ಕಡೆ ಹೋಗ್ನವನು ಮೋಯಿನು, ಇನ್ನೊಂದು ಅವರು ಬಾಬಾ, ಎರಡು ಜನ ನಮಗೆ ಇಲ್ಲಿ ನಿಲ್ಲಿಸಿ ಟೂ ವೀಲರ್ನಲ್ಲಿ ಹೇಳ್ಬಿಟ್ಟು ಹೋಗಿದ್ದ. ಆಮೇಲೆ ಅಲ್ಲಿ ನೋಡಿದ್ರೆ ಸ ಕರೆಕ್ಟಾಯಿತು ಕರೆಕ್ಟಾಯಿತು. ಆಮೇಲೆ ಏನು ಏನು ಮಾಡೋದು ಈ ಥರ ಅಂತ ನಾವು ಆಮೇಲೆ ಸಾರ್ ಅವರೆಲ್ಲ ಬಂದರು, ಪೊಲೀಸವರು ಎಲ್ಲ ಡಿಪಾರ್ಟ್ಮೆಂಟ್ ಬಂದು ಎಲ್ಲ ನೋಡಿಕೊಂಡು ಎತ್ಕೊಂಡು ಹೋಗೋ ಆಸ್ಪತ್ರೆಯಲ್ಲಿ ಹಾಕ್ಬಿಟ್ಟಿದ್ದ.
ಇನ್ನು ಮೃತ ಮತೀನ್ ಗಾರೆ ಕೆಲಸ, ಕ್ಲೀನರ್ ಕೆಲಸ ಮಾಡಿಕೊಂಡಿದ್ದವನು. ಅವನಿಗೆ ಮದುವೆಯಾಗಿ ಇಬ್ಬರು ಮಕ್ಕಳಿದ್ರು. ಈ ನಡುವೆ ಆತ ಹೈದರಿ ನಗರದ ವಾಸಿಗಳಾದ ಮೊಯಿನ್ ಬಾಬಾ ಹಾಗೂ ಜಿಲಾನ್ ಎಂಬುವರ ಎಲ್ಲರೂ ಸ್ನೇಹಿತರು. ಆಗಾಗ ಕುಡಿಯಲು ಹೋಗೋದು ಕಾಮನ್ ಆಗಿತ್ತು. ಅದರಂತೆ ನಿನ್ನೆಯೂ ಕುಡಿಯಲು ಹೋಗಿದ್ರು. ಮತೀನ್ ಗಾರೆ ಕೆಲಸ ಮಾಡಿದ್ರೆ ಉಳಿದವರೆಲ್ಲ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ರು. ರಂಜಾನ್ ಹಬ್ಬದ ಹಿಂದಿನ ದಿನ ಹೈದರಿ ನಗರದ ಸಮೀಪವೇ ಇರುವ ಗಂಗಾಭೈರವೇಶ್ವರ ಬಾರ್ ಎದುರು ಕುಡಿಯಲು ಹೋಗಿ ನಂತರ ಕುಡಿದು ಅಲ್ಲೇ ಶುರುವಾದ ಸ್ನೇಹಿತರ ಮಧ್ಯೆಯ ಜಗಳ ಕೊಲೆಯಲ್ಲಿ ಅಂತ್ಯವಾಗಿದೆ. ಸದ್ಯ ವಿಷಯ ತಿಳಿದು ಸ್ಥಳಕ್ಕೆ ಮುಳಬಾಗಿಲು ಗ್ರಾಮಾಂತರ ಠಾಣಾ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕೊಲೆಗೆ ಹಿಂದಿನ ಹಣಕಾಸಿನ ವ್ಯವಹಾರ ಕಾರಣ ಅಂತ ಹೇಳಲಾಗ್ತಾ ಇದೆ. ಆದರೆ ಕೊಲೆ ಆರೋಪಿಗಳು ತಲೆಮರೆಸಿಕೊಂಡಿದ್ದು, ಆರೋಪಿಗಳ ಬಂಧನಕ್ಕೆ ಮುಳಬಾಗಿಲು ಗ್ರಾಮಾಂತರ ಪೊಲೀಸರು ಬಲೆ ಬೀಸಿದ್ದಾರೆ. ಕೊಲೆ ಆರೋಪಿಗಳ ಬಂಧನದ ನಂತರವಷ್ಟೇ ಕೊಲೆಗೆ ನಿಖರ ಕಾರಣ ತಿಳಿಯಲಿದೆ. ಸದ್ಯ ಕೊಲೆ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು ಅನ್ನೋದು ಮೃತರ ಕುಟುಂಬಸ್ಥರ ಆಗ್ರಹವಾಗಿದೆ.
ಏನಂತ ಇವಾಗ ಸಾವಾಗಿದ್ದಾನಲ್ಲ ಅವನು, ಒಳ್ಳೆ ಹುಡುಗ ಅವನು. ಎರಡು ಎರಡು ಮಕ್ಕಳು ಏನೋ ಸಾ ಕಷ್ಟ ಬಿಟ್ಟು ಅವ್ನು ಸಾಕೊಂಡಿದ್ದ. ನಿನ್ನೆ ಬಂದು ಅವ್ನು ಕರ್ಕೊಂಡು ಇಲ್ಲೇ ಮನೆ ಹತ್ರ ಇದ್ದ. ನಿನ್ನೆ ಮೂರು ಗಂಟೆ ನಾಲ್ಕು ಗಂಟೆವರೆಗೆ ಇಲ್ಲೇ ಇದ್ದ. ಕರ್ಕೊಂಡೋಗಿ ಮೈದಾನಲ್ಲಿ ಆಟೋನಲ್ಲಿ ಕೂಡಿಸ್ಕೊಂಡೋಗಿ ಕೊಡ್ ಹೊಡೆದ್ಬಿಟ್ಟು ಇಲ್ಲಿ ಬಂದು ಹೇಳಿದ್ದಾರೆ, ನಾವು ಐದು ಸಲ ಚುಚ್ಚಿದ್ದೀವಿ ನಿನ್ನ ಮಗನ್ನ, ಅಲ್ಲಿ ಬಾಡಿ ಬಿದ್ದಿದ್ದೆ ಎತ್ಕೊಂಡು ಬಂದ್ಬಿಡಿ ಅಂತ ಹೇಳೋಗಿದೆ. ಅವ್ರ ಅಪ್ಪನ್ನ ತಬ್ರೇಜ್ ಅಂತ ಅವ್ರ ಅಪ್ಪನ ಹೆಸರು, ಅವ್ರ ಅಪ್ಪನಿಗೆ ಹೇಳಿ ಆಮೇಲೆ ಇವ್ರ ಮನೆಯವ್ರು ಹೋಗಿ ನೋಡಿರೋದು ಸ್ಪಾಟು. ಸ್ಪಾಟ್ಗೆ ಹೋಗಿ ಅಲ್ಲಿಂದ ಹಾಸ್ಪಿಟ್ಲ್ಗೆ ಹಾಕ್ಕೊಂಡು ಹೋಗಿದ್ದಾರೆ. ಆಮೇಲೆ ಡಿಪಾರ್ಟ್ಮೆಂಟ್ಗೆ ಇನ್ಫಾರ್ಮ್ ಮಾಡಿದ್ದಾರೆ. ತರಲೆ ಕೆಲಸಗಳು ಕುಡ್ಕೊಂಡು ಅಲ್ಲಿ ಇಲ್ಲಿ ತೊಂದರೆ ಕೊಡ್ಕೊಂಡು ಜನಗಳಿಗೆ ಬಡವ್ರನ್ನ ಹೊಡ್ಕೊಂಡು ಅದೇ ಅವ್ರದ್ದು ರೂಢಿ ಅದೇ ಅಂತ ತರಲೆ ಕೆಲಸನೇ ಮಾಡಿಕೊಂಡು ಇರ್ತಾರೆ ಸರ್ ಅವರು. ಮತ್ತಿನ್ನೊಂದು ಇದು ಇದನ್ನಲ್ಲಿ ಗಾಡಿನಲ್ಲಿ ಕ್ಲೀನರ್ ಅವನು. ಹ್ಞೂ ನಿನ್ನೆನೇ ಬಂದಿರೋದು, ನಿನ್ನೆಲ್ಲ ಮೊನ್ನೆ ರಾತ್ರಿ ಬಂದಿರೋದು, ಹಬ್ಬಕ್ಕೆ ಬಂದಿರೋದು. ಜಮಾಯತ್ಗೆ ಹೋಗಿದ್ದ ಅವ್ನು ನಲ್ವತ್ತು ದಿವಸ ಮಸ್ಜಿದ್ನಲ್ಲಿ. ನಿನ್ನೆ ಎಲ್ಲ ಮೊನ್ನೆ ರಾತ್ರಿ ಬಂದಿರೋದು, ನಿನ್ನೆ ಹಿಂಗಾಗಿರೋದು. ಇದು ಹಳೆ ದ್ರೋಷ ಇದು. ನಿನ್ನೆ ಅವ್ನು ಬಂದಿದ್ದು ನೋಡಿಕೊಂಡು ಇವ್ರನ್ನ ಅಟ್ಯಾಕ್ ಮಾಡಿಸಿ ಅವ್ನು ಅವ್ರದ್ದು ಅವ್ರದ್ದು ಏನು ಹತ್ತು ಸಾವಿರದ ಲೇವಾದೇವಿ ಇದ್ದಂತೆ, ಅದಕ್ಕೋಸ್ಕರ ಅವ್ರನ್ನ ಹೊಡೆದಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ಇಬ್ಬರು ಸಿಕ್ಕಿದ್ದಾರೆ, ಇನ್ನು ಇಬ್ಬರು ಸಿಗ್ ಸಿಗ್ಬೇಕಂತೆ. ಪೊಲೀಸರು ಅವ್ರ ಡ್ಯೂಟಿ ಮಾಡ್ತಾವ್ರೆ.
ಒಟ್ಟಾರೆ ರಂಜಾನ್ ಹಬ್ಬದ ಸಂಭ್ರಮದಲ್ಲಿ ಇರಬೇಕಾಗಿದ್ದ ಕುಟುಂಬವೊಂದು ಶೋಕ ಸಾಗರದಲ್ಲಿ ಮುಳುಗಿದೆ. ಕುಡಿತದ ದಾಹಕ್ಕೆ ಸಿಲುಕಿದ್ದವನು ಸ್ನೇಹಿತರಿಂದಲೇ ಕೊಲೆಯಾಗಿದ್ದಾನೆ. ಹಬ್ಬದ ಸಂಭ್ರಮವಿರಬೇಕಾಗಿದ್ದ ಮನೆಯಲ್ಲಿ ಇಂದು ಶೋಕದ ವಾತಾವರಣ ನಿರ್ಮಾಣವಾಗಿದೆ. ಇಲ್ಲಿ ಕುಡಿತದ ಚಟ ಕಾರಣವಾದರೂ ಕೊಲೆಯಾದವನು ಹಾಗೂ ಕೊಲೆ ಮಾಡಿದವನ ಕುಟುಂಬಸ್ಥರು ಕಣ್ಣೀರಾಕುವ ಪರಿಸ್ಥಿತಿಗೆ ಸಿಲುಕಿದ್ದಾರೆ ಎಂಬುದು ದುರಂತದ ವಿಷಯ.